ಮೋದಿ ಮೈತ್ರಿ ಸರ್ಕಾರ ತನ್ನ ಮೂರನೇ ಅವಧಿಯಲ್ಲಿ ಮತ್ತೊಮ್ಮೆ ಯೂಟರ್ನ್ ಹೊಡೆಯುವಂತಾಯ್ತಾ? ತಾನೇ ಸಮರ್ಥಿಸಿಕೊಂಡಿದ್ದ ಕ್ರಾಂತಿಕಾರಿ ಕ್ರಮ ಅನ್ನುವಂತೆ ಬಿಂಬಿಸಿದ್ದ ಯೋಜನೆಯ ಇಡೀ ಚೌಕಟ್ಟನ್ನೇ ಬದಲಿಸುವ, ನಿಯಮ ಬದಲಿಸುವ ಅನಿವಾರ್ಯತೆ ಈಗ ಮೋದಿ ಮೈತ್ರಿ ಸರ್ಕಾರಕ್ಕೆ ಎದುರಾಗಿದೆಯಾ? ರಾಹುಲ್ ಗಾಂಧಿ ನೇತೃತ್ವದ ಇಂಡಿಯಾ ಒಕ್ಕೂಟದ ಸಮರ್ಥ ವಿರೋಧಕ್ಕೆ ಮೋದಿ ಸರ್ಕಾರ ಮಣಿಯಲೇಬೇಕಾಯ್ತಾ? ಮಣಿಯುವ ಮಾತೇ ಇಲ್ಲ ಅನ್ನುವಂತಿದ್ದ ಮೋದಿ ಸರ್ಕಾರ ಈಗ ಹೆಜ್ಜೆ ಹೆಜ್ಜೆಗೂ ಮಣಿಯುವ ಹಾಗಾಗಿದೆಯಾ? ಈಗ ಅಗ್ನಿವೀರ್ ಯೋಜನೆ ವಿಚಾರದಲ್ಲಿ ನಡೆದಿರುವ ಬದಲಾವಣೆ ಕುರಿತ ಚಿಂತನೆ ಏನು? ಇಂಡಿಯಾ ಟುಡೇ ವರದಿ ಪ್ರಕಾರ ಅಗ್ನಿವೀರ್ ನೇಮಕಾತಿಯಲ್ಲಿ ಕೇಂದ್ರ ಸರ್ಕಾರ ಭಾರೀ ದೊಡ್ಡ ಹೊಂದಾಣಿಕೆಗೆ ಚಿಂತನೆ ನಡೆಸಿದೆ. ನೇಮಕಗೊಂಡ ಅಗ್ನಿವೀರ್ಗಳಲ್ಲಿ 4 ವರ್ಷಗಳ ಬಳಿಕ ಕೇವಲ ಶೇ.25% ಅಗ್ನಿವೀರರನ್ನ ಸೇನೆಯ ಸಾಮಾನ್ಯ ಕೇಡರ್ನಲ್ಲಿ 15 ವರ್ಷಗಳ ಪೂರ್ಣಾವಧಿ ಸೇವೆಗೆ ಉಳಿಸಿಕೊಳ್ಳೋದು ಈ ಮೊದಲ ನಿಯಮವಾಗಿತ್ತು. ಆದರೆ ಈಗ ಅದನ್ನ ಶೇ.50ಕ್ಕೆ ಹೆಚ್ಚಿಸೋಕೆ ಸರ್ಕಾರ ಯೋಚನೆ ಮಾಡ್ತಿದೆ ಅಂತ ರಕ್ಷಣಾ ಮೂಲಗಳನ್ನ ಉಲ್ಲೇಖಿಸಿ ಇಂಡಿಯಾ ಟುಡೇ ವರದಿ ಮಾಡಿದೆ. ಜೊತೆಗೆ ಅಗ್ನಿವೀರ್ಗಳ ಪರಿಹಾರ ಮತ್ತಿತರ ಸೌಲಭ್ಯಗಳನ್ನ ಪರಿಶೀಲಿಸುವ ಸಾಧ್ಯತೆ ಬಗ್ಗೆನೂ ಸರ್ಕಾರ ಚಿಂತನೆಯಲ್ಲಿದೆ ಅಂತ ವರದಿ ಹೇಳಿದೆ. ಈ ಬದಲಾವಣೆಗಳು ಅಗ್ನಿವೀರ್ ಯೋಜನೆಯ ಒಟ್ಟಾರೆ ಚೌಕಟ್ಟನ್ನೇ ಪರಿಷ್ಕರಿಸುವ ನಿಟ್ಟಿನಲ್ಲಿದ್ದು, ಸೇನೆಗೆ ಸೇರಬಯಸುವ ಯುವಕರ ತೀವ್ರ ವಿರೋಧಕ್ಕೆ ಸರ್ಕಾರ ಮಣಿಯುವ ಹಾಗೆ ಕಾಣಿಸ್ತಾ ಇದೆ. ರಕ್ಷಣಾ ಸಚಿವಾಲಯದ ಹಿರಿಯ ಅಧಿಕಾರಿಗಳು ಪ್ರಸ್ತುತ ಅಗ್ನಿವೀರ್ಗಳಲ್ಲಿ 4 ವರ್ಷಗಳ ನಂತರ ಉಳಿಸಿಕೊಳ್ಳಬೇಕಾದವರ ಪ್ರಮಾಣವನ್ನ ಹೆಚ್ಚಿಸುವ ಬಗ್ಗೆ ಚರ್ಚಿಸುತ್ತಿದ್ದಾರೆ ಅಂತ ವರದಿ ಹೇಳಿದೆ. 4 ವರ್ಷಗಳ ಬಳಿಕ ಶೇ.25% ಅಗ್ನಿವೀರರನ್ನ ಮಾತ್ರ ಉಳಿಸಿಕೊಂಡು ಉಳಿದ ಶೇ.75% ಅಗ್ನಿವೀರರನ್ನ ಸೇವೆಯಿಂದ ಬಿಡುಗಡೆ ಮಾಡಿ ಮನೆಗೆ ಕಳಿಸೋದಕ್ಕೆ ಸೇನೆಯ ಒಳಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಮಾತ್ರವಲ್ಲದೆ ಸೇನೆಗೆ ಸೇರ ಬಯಸೋರು ಕೂಡ ಈ ನಿಯಮದ ವಿರುದ್ಧ ವ್ಯಾಪಕ ಪ್ರತಿಭಟನೆ ನಡೆಸಿದ್ರು. ಈಗ 4 ವರ್ಷಗಳ ನಂತರ ಸೇನೆಯ ಭಾಗವಾಗಿ ಉಳಿಸಿಕೊಳ್ಳುವ ಅಗ್ನಿವೀರರ ಪ್ರಮಾಣವನ್ನ ಶೇ.25ರಿಂದ ಶೇ.50ಕ್ಕೆ ಹೆಚ್ಚಿಸಬೇಕು ಅನ್ನೋ ಸೇನೆಯ ಶಿಫಾರಸನ್ನ ಸರ್ಕಾರ ಪರಿಗಣಿಸುವ ಹಂತದಲ್ಲಿದೆ ಅನ್ನೋದನ್ನ ವರದಿ ಹೇಳಿದೆ. ವಿವಿಧ ವಲಯಗಳ ಆಂತರಿಕ ಪ್ರತಿಕ್ರಿಯೆ ಮತ್ತು ಸಮೀಕ್ಷೆಗಳ ಆಧಾರದ ಮೇಲೆ ಸೇನೆ ಈಗಾಗಲೇ ಈ ಶಿಫಾರಸುಗಳನ್ನ ಸರ್ಕಾರಕ್ಕೆ ರವಾನಿಸಿದೆ ಎನ್ನಲಾಗಿದೆ. ಈ ಬದಲಾವಣೆಗಳನ್ನ ಕಾರ್ಯಗತಗೊಳಿಸೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಅಗ್ನಿಪಥ್ ಯೋಜನೆ ಸುಧಾರಿಸೋಕೆ ಪ್ರಯತ್ನಗಳು ನಡೀತಿವೆ ಅಂತ ರಕ್ಷಣಾ ಅಧಿಕಾರಿಗಳು ಹೇಳಿರುವುದಾಗಿ ವರದಿಯಾಗಿದೆ. ಆದರೆ ಯಾವಾಗ್ನಿಂದ ಈ ಹೊಸ ನಿಯಮ ಜಾರಿ ಆಗಬಹುದು ಅನ್ನೋದು ಸದ್ಯಕ್ಕೆ ಸ್ಪಷ್ಟವಿಲ್ಲ. ಅಂತೂ ಅಗ್ನಿವೀರ್ ಯೋಜನೆ ಬಗ್ಗೆ ಸಂಸತ್ತಿನಲ್ಲೇ ಸಿಕ್ಕಾಪಟ್ಟೆ ಸಮರ್ಥನೆ ನೀಡಿದ್ದ ಮೋದಿ ಮಣಿಯಬೇಕಾದ ಸ್ಥಿತಿ ಬಂದಿದೆ. ತಾವೇ ಸಮರ್ಥಿಸಿಕೊಂಡಿದ್ದ ಯೋಜನೆಯನ್ನ ತಾವೇ ಮರುಪರಿಶೀಲಿಸುವಂತಾಗಿದೆ ಅನ್ನೋದು ಮೋದಿ ಸರ್ಕಾರದ ಯೂಟರ್ನ್ ನಡೆಗೆ ಮತ್ತೊಂದು ಉದಾಹರಣೆ. ಮೂರನೇ ಅವಧಿಯ 3 ತಿಂಗಳಲ್ಲಿ ಅದೆಷ್ಟು ಬಾರಿ ಈ ಸರ್ಕಾರ ಯೂಟರ್ನ್ ಹೊಡಿತಲ್ಲ ಅನ್ನೋದನ್ನ ನೋಡಿದ್ರೆ ಅಚ್ಚರಿ ಆಗುತ್ತೆ. ಮೋದಿ ಮೂರನೇ ಅವಧಿಯ ಸರ್ಕಾರ ಹೀಗೆ ಹಿಂದಕ್ಕೆ ಹೆಜ್ಜೆ ಇಡ್ತಿರೋದು ಇದೇ ಮೊದಲಲ್ಲ. ಈಚೆಗೆ ಲ್ಯಾಟ್ರಲ್ ಎಂಟ್ರಿ ಮೂಲಕ ಸರ್ಕಾರದ 45 ವಿವಿಧ ಹುದ್ದೆಗಳ ನೇಮಕಾತಿಗೆ ಮುಂದಾಗಿದ್ದ ಕೇಂದ್ರ ಸರ್ಕಾರ ಅಂತಹ ನಿರ್ಧಾರ ಪ್ರಕಟಿಸಿದ 48 ಗಂಟೆಗಳಲ್ಲೇ ಯೂಟರ್ನ್ ಹೊಡೆದಿತ್ತು. ಅರ್ಜಿ ಆಹ್ವಾನಿಸಿದ್ದ ಯುಪಿಎಸ್ಸಿ ತನ್ನ ಜಾಹೀರಾತನ್ನ ಹಿಂಪಡೆದಿತ್ತು. ತನ್ನ ತೀರ್ಮಾನವೊಂದನ್ನ 48 ಗಂಟೆಗಳಲ್ಲೇ ವಾಪಸ್ ಪಡೆಯುವ ಅನಿವಾರ್ಯತೆಗೆ ಮೋದಿ ಸರ್ಕಾರ ಬಂದು ನಿಂತಿದ್ದು ಅದರ ಎದುರಿಗಿನ ಅನಿಶ್ಚಿತತೆಗೆ ಸಾಕ್ಷಿಯಂತಿತ್ತು. ಹೊಸ ಪ್ರಸಾರ ಮಸೂದೆಗಳನ್ನ ತರುವ ವಿಚಾರದಲ್ಲೂ ಮೋದಿ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆಗಳಾದವು. ಡಿಜಿಟಲ್ ಮಾಧ್ಯಮಗಳನ್ನ ತನ್ನ ಹತೋಟಿಗೆ ತೆಗೆದುಕೊಳ್ಳುವ ಉದ್ದೇಶದ ಪ್ರಸಾರ ಮಸೂದೆಯ ಕರಡನ್ನ ತೀವ್ರ ವಿರೋಧ ಮತ್ತು ವ್ಯಾಪಕ ಟೀಕೆಯ ಬಳಿಕ ವಾಪಸ್ ಪಡಿಬೇಕಾಯಿತು. ಹಾಗೇನೆ ವಕ್ಫ್ ತಿದ್ದುಪಡಿ ಮಸೂದೆಯ ವಿಚಾರದಲ್ಲೂ ಮೋದಿ ಸರ್ಕಾರ ವಿಪಕ್ಷಗಳ ವಿರೋಧವನ್ನ ಮಾತ್ರವಲ್ಲ, ತನ್ನದೇ ಮಿತ್ರ ಪಕ್ಷಗಳ ವಿರೋಧವನ್ನು ಎದುರಿಸಬೇಕಾಯಿತು. ಕಡೆಗೆ ಆ ಮಸೂದೆಯನ್ನ ಜಂಟಿ ಸದನ ಸಮಿತಿಯ ಪರಿಶೀಲನೆಗೆ ಕಳಿಸೋಕೆ ಅದು ಒಪ್ಕೊಳ್ಬೇಕಾಯ್ತು. ತನಗ್ ಬೇಕಾದ ಹಾಗೆ, ತನಗೆ ಸರಿಕಂಡ ಹಾಗೆ ಮಸೂದೆಗಳನ್ನ ಅಂಗೀಕರಿಸಿ ಕಾನೂನನ್ನ ತಂದು ಬಿಡ್ತಿದ್ದ ಮೋದಿ ಸರ್ಕಾರ ಮೂರನೇ ಅವಧಿಯಲ್ಲಿ ಹಾಗೆ ಮಾಡಲಾಗ್ತಿಲ್ಲ ಅನ್ನೋದು ಗಮನಿಸಬೇಕಾದ ಸಂಗತಿ. ಅದೇ ರೀತಿ ತಾನೇ ಸಮರ್ಥಿಸಿಕೊಂಡಿದ್ದ ಮತ್ತು ಸೇನೆಗೆ ಸೇರೋರನ್ನ 4 ವರ್ಷಗಳಲ್ಲಿ ನಿರುದ್ಯೋಗಿಗಳನ್ನಾಗಿ ಮಾಡಿಬಿಡುವ ರೀತಿಯಲ್ಲಿದ್ದ ಅಗ್ನಿವೀರ್ ಯೋಜನೆ ವಿಚಾರದಲ್ಲೂ ಈಗ ಮೋದಿ ಸರ್ಕಾರ ತನ್ನ ನಿಲುವನ್ನ ತಿದ್ದುಕೊಳ್ಬೇಕಾದ ಅನಿವಾರ್ಯತೆಗೆ ಸಿಲುಕಿದೆ. ರಾಹುಲ್ ಗಾಂಧಿ ಅಗ್ನಿವೀರ್ ಯೋಜನೆಯನ್ನ ಪ್ರಬಲವಾಗಿ ವಿರೋಧಿಸ್ತಾ ಇದ್ದಾರೆ. ನಾವು ಅಧಿಕಾರಕ್ಕೆ ಬಂದ್ರೆ ಅದನ್ನ ರದ್ದುಪಡಿಸ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಹರಿಯಾಣದಲ್ಲಿ ವಿಧಾನಸಭೆ ಚುನಾವಣೆ ನಡೀತಿದೆ. ಅಲ್ಲಿಂದ ಸೇನೆಗೆ ದೊಡ್ಡ ಸಂಖ್ಯೆಯ ಯುವಕರು ಅರ್ಜಿ ಹಾಕ್ತಾರೆ. ಅಲ್ಲಿ ಈಗಾಗಲೇ ರೈತರಿಂದ ಬಿಜೆಪಿಗೆ ಭಾರಿ ವಿರೋಧ ವ್ಯಕ್ತವಾಗ್ತಿದೆ. ಹಾಗಾಗಿ ಇನ್ನು ತಡ ಮಾಡೋದು ಬೇಡ ಅನ್ನೋ ನಿರ್ಧಾರಕ್ಕೆ ಮೋದಿ ಸರ್ಕಾರ ಬಂದ ಹಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.